ನಮ್ಮ ಸ್ವಾಮಿ ಅಣ್ಣವ್ರು ಹೇಳಿದ್ರು, ಗೋಪಿ ಅವರು ಯಾವ ವಾಯ್ಸ್ ಕೇಳಲಿ ಎಲ್ಲ ಮಾಡ್ತಾರೆ ಅಂತ ಹಿಂಗೆ ಮೈ ಕೊಟ್ಟು ಹೋಗ್ಬಿಟ್ರು. ಅಣ್ಣಾಚಿ ಪಕ್ಕದಲ್ಲಿ ಒಬ್ಬಿದ್ದ ಹಾಕೊಂಬಿಟ್ಟು, ಅವರೊಬ್ರು ಇರ್ಲೇಬೇಕು. ಬಂದ ಅಲ್ಲ ಅಂದ. ನಾನು ಯಾರೋ ನಮ್ ಕಂಡ್ರೆ ಪ್ರೀತಿ ಇರ್ಬೇಕು ಅಂತ ನಾನು ಅಂದೆ. ಏನ್ ಅನ್ಬೇಕು ಅಂದ್ರೆ, ಏಯ್ ನಾನು ಆ ಟೈಪ್ ಅಲ್ಲ ಅಂದ. ನಿನ್ ಯಾವ ಟೈಪ್ ನನಗೇನ್ ಗೊತ್ತಪ್ಪ, ನೀನೇ ಅಂದಲ್ಲ ಅಂದೆ. ಅದಲ್ಲ ಬಾ ಕುಡಿದು ಬಿಟ್ಟವರು ಬಾ, ನಾನು ನೀನೇ ಬಾ ಅಂದೆ. ಆಗಲ್ಲ ಅಂದ. ಯಾಕೆಂದೆ, ಕಾಲ ಹತ್ರ ದಬಾಕೊಂಡ್ ಬಿತ್ಕೋತೀನಿ ಅಂತ. ಕುಡ್ದವ್ರು ನೋಡಿ ಯಾವಾಗ್ಲೂ ಅವ್ರಿರೋ ಜಾಗಕ್ಕೆ ಕರೀತಾರೆ ಎಲ್ಲರನ್ನು. ಏಯ್ ಬರಲ್ಲೇ, ಏಯ್ ಬಾ, ಯಾಕಂದ್ರೆ ಅವನ ಹೆಜ್ಜೆ ಎತ್ತಕ್ಕಾಗಲ್ಲ. ಅದಕ್ಕೆ ನಾನು ಸರಿ ಅಂತ ಏನು ಅಂದೆ. ಅವನು ಹೇಳ್ದ, ಎಲ್ಲರೂ ವಾಯ್ಸು ಮಾಡ್ತೀಯ ನೀನು, ಏನೋ ಗೊತ್ತಿರೋಷ್ಟು ವಾಯ್ಸ್ ಮಾಡ. ಸ್ವಾಮಿ ಅಣ್ಣ ಹೇಳದ್ನಲ್ಲ, ಹೇರ್ ಸ್ಟೈಲಿಗೆ ಅನ್ಕೊಂಡ ಹೇಳದ್ನಲ್ಲ ಎಲ್ಲರ ವಾಯ್ಸು ಮಾಡ್ತಾನೆ ಅಂತ, ನಮ್ ಚಿಕ್ಕಪ್ಪನ ವಾಯ್ಸು ಮಾಡು ಅಂದ. ನಿಮ್ಮ ಚಿಕ್ಕಪ್ಪ ಯಾರು ಅಂದೆ. ಏಯ್ ನಮ್ ಚಿಕ್ಕಪ್ಪ ಇವ್ರ ಮಾಜಿ ಚೇರ್ಮನ್ ರಾಜಗೌಡ, ಅವ್ನ ವಾಯ್ಸ್ ಮಾಡ್ಲಿಲ್ಲ ಅಂದ್ರೆ ಕಾರ್ ಕಲ್ಲೊಡೆದ್ ಬಿಡ್ತೀನಿ ಮಾಡು. ಇವ್ರ ಚಿಕ್ಕಪ್ಪ ಯಾರು ರಾಜಗೌಡ ಸ್ಟೇಜ್ ಮೇಲೆ ಬನ್ನಿ ವಾಯ್ಸ್ ಮಾಡ್ತೀನಿ ಅಂದೆ. ಅವನೇನನ್ಬೇಕು, ನೀನು ಕರೆದೆ ಅಂತ ನಮ್ ಚಿಕ್ಕಪ್ಪ ಬರ್ಬೇಕಾ ಸ್ಟೇಜ್ ಮೇಲೆ, ಅಲ್ಲಿ ಇಂಪಾಸಿಬಲ್ ಅಂತ. ಯಾಕೆ ಅಂದೆ, ಅವ್ರು ಸತ್ತು 30 ವರ್ಷ ಆಯ್ತು, ಇನ್ ನಾನೇನ್ ನೋಡಕ್ಲಪ್ಪ ಅವ್ರನ್ನ, ಬಹಳ ಕಷ್ಟ. ಮೊನ್ನೆ ತಾನೇ ಒಂದು ಹಾಡು ಏನ್ ಎಲ್ಲಿ ಕುಂತ್ಕೊಂಡ್ರು ನಿಂತ್ಕೊಂಡ್ರು, ಬಾತ್ರೂಮು ಬೆಡ್ರೂಮು ಸಂತೆ ಮತ್ತೆ ಜಾತ್ರೆ ಬಸ್ಸು ಎಲ್ಲೆಲ್ಲೂ ಒಂದೇ ಒಂದು ಹಾಡು, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನ್ ನಮ್ ಸಿಂಗರ್ಸ್ಗಳೆಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಅದ್ಯಾರೋ ಬೆಳ್ಳುಳ್ಳಿ ಹೋಟ್ಲ್ ಕಬಾಬ್ ಚಂದ್ರು ಅಂತ. ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು, ಚಟಾಪಟ ಚಟಾಪಟ. ಈ ಕರಿಮಣಿ ಮಾಲೀಕ ಯಾರು ಅಂದ್ರೆ ವಿಕಿಪೀಡಿಯಾನವನು, ಕರಿಮಣಿ ಮಾಲೀಕ ರಾಹುಲ್ಲ ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ. ಕಂಡಿಡಿದು ಬಿಟ್ಟ ಅವನು ರಾಹುಲ್ಲ ಅಂತ. ಏನೆಲ್ಲ ಕಡೆ ರಾಹುಲ್ಲ ರಾಹುಲ್ಲ ರಾಹುಲ್ಲ, ಯಾವ ಕಡೆ. ಹಲೋ ಫ್ರೆಂಡ್ಸ್, ನೋಡಿ ನಾನು ಈಗ ಮುದ್ದೆ ಮಾಡೋದು ಹೇಳ್ಕೊಡ್ತೀನಿ, ಒಲೆ ಹಚ್ಚೋದು ಹೆಂಗೆ ಅಂತ ನೋಡಿ ಅಂತ ಹಿಂಗ್ ಅಂದ್ಬಿಟ್ಟು ಸೀರೆನ ಎತ್ಕೊಂಡ್ಬಿಡ್ತೀನಿ ಈ ಕಡೆ. ಅಯ್ಯಯ್ಯೋ ಸೀರೆ ಎತ್ಕೊಂಡ್ಬಿಡ್ತೀನಿ ಇಟ್ಬಿಡ್ತೀನಿ ರೀ. ಎಲ್ಲ ಅದೇನೆ. ಈ ಕರಿಮಣಿ ಮಾಲೀಕ ನೀನಲ್ಲ ಅನ್ನೋದನ್ನ ಆಂಕರ್ ಹೋಗ್ಬಿಟ್ಟು ಸಿಂಗರ್ಸ್ಗಳು ಕರಿಮಣಿ ಮಾಲೀಕ ನೀನಲ್ಲ ಅಂದ್ರು. ಈ ಆಂಕರ್ ಸುಮ್ನೆ ಇರಲ್ವಲ್ಲ, ಹೋಗಿ ಹೋಗಿ ಮೈಕ್ ಬೇರೆಯವ್ರ ಬಾಯಿಗಿಡ್ತಾರೆ. ಆಂಕರ್ ಸುಮ್ನೆ ಇರಲ್ಲ. ಈ ತರ ನಮ್ಮ ಹುಡುಗರು ಕುಣಿತಾ ಇದ್ರು, ಕರಿಮಣಿ ಮಾಲೀಕ ರಾಹುಲ್ಲ ಅಂದ್ರು. ಈ ಕುಡಿದು ಬಿಟ್ಟು ಅಣ್ಣ ಇದ್ನಲ್ಲ, ಅವ್ನು ಹಿಂಗೆ ನೋಡ್ತಾ ಇದ್ದ, ಅವನ ಹತ್ರ ತಗೊಂಡೋಗಿಟ್ರು, ಕರಿಮಣಿ ಮಾಲೀಕ ಸಂಗಾಪುಲ್ಲ ಅಂದ. ಎಲ್ಲೆಲ್ಲಿ ಹುಡುಕ್ತಾರೆ ಐಡಿಯಾನ ಅವರು. ಬಹಳ ಬಹಳ ಕಷ್ಟಪ್ಪ. ಅದೇ ನೋಡಿ ಎಂತೆಂತ ಹಾಡುಗಳು, ಈ ತರ ಹಾಡುಗಳನ್ನ ಕೇಳ್ತಾ ಇದ್ರೆ ಮೈ ಜುಮ್ ಅಂತ ಐತೆ. ಆವಾಗಿತ್ತು ಯಾವ ಹಾಡು, ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಆಗದು. ಹೆಂಗಿತ್ತು? ಸ್ವಲ್ಪ ನೀವು ಚೇಂಜಸ್ ಕೇಳಿದ್ರಿ, ಮ್ಯೂಸಿಕ್ ಡೈರೆಕ್ಟರ್ ಏನು ಮಾಡಕ್ಕಾಗಲ್ಲ, ಹೊಸಬ್ರಿಗೆ ಕೊಡಬೇಕು, ಓಲ್ಡ್ ಅನ್ಬಿಡ್ತಾರೆ. ಅದಕ್ಕೆ ಅವರು ಶುರು ಹಚ್ಕೊಂಡ್ರು, ಜೀವನ ಟಾನಿಕ್ ಬಾಟ್ಲು ಕುಡಿಯೋಕ್ ಮುಂಚೆ ಅಳ್ಳಾಡ್ಸು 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 ಅಳ್ಳ. ಅದೇನ್ ಅಳ್ಳಾಡ್ಸ್ಬೇಕೋ ಗೊತ್ತಿಲ್ಲ. ಸದ್ಯ ಬೆಳಬೆಳಿಗ್ಗೆ ಹೋಗಿ ದೇವಸ್ಥಾನದ ಮುಂದೆ ಗಂಟೆ ಅಳ್ಳಾಡ್ಸೋದು ಸಾಕು, ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ. ನೋಡಿ ಬಂತು ಶಬ್ದ, ಅದಕ್ಕೊಂದು ಮಾಡ್ಬಿಡ್ತಾರೆ ಏನಾದ್ರು ಈಗಿನ ಟಿಕ್ ಟಾಕ್ ಅವರು. ಆ ಗಂಟೆ ಶಬ್ದ ಬಂದ್ರೆ ಅದಕ್ಕೂ ಒಂದು. ಇನ್ನು ಆವಾಗ ವಿಷ್ಣುವರ್ಧನ್ ಅವರು ಏನ್ 25 ವರ್ಷದಿಂದ ರಾರ ಸರಸಕುರಾರ ರಾರ ಸರಸಕುರಾರ, ಏನ್ ಚೆನ್ನಾಗಿತ್ತು ಚಂದ್ರ ನಾಗವಲ್ಲಿ ಹಾಡು. ಈಗ ನೀವು ಚೇಂಜ್ ಕೇಳಿದ್ರಿ ಅಂತ ಕಿಚ್ಚ ಸುದೀಪ್ ಅವರು ರಾ ರಾ ರಕ್ಕಮ್ಮ ರಾ ರಾ ರಕ್ಕಮ್ಮ ಕುಡಿಯಕ್ಕ ಸಕ್ಕ ಯಕ್ಕ ಸಕ್ಕ ಯಕ್ಕ ಸಕ್ಕ ಡಿಂಗ್ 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 ಡಗ ಡಗ ಡಂಗ್ ಡಂಗ್ ಡಂಗ್. ನೋಡ್ರಿ ಏನ್ ಮಾಡಕ್ಕಾಗತ್ತೆ, ಕಾಲ ಬದಲಾಗ್ಬಿಟ್ಟೈತೆ. ಆವಾಗ ಹಂಸಲೇಖ ಅವರು ರವಿಚಂದ್ರನ್ ಅವ್ರು ಬರ್ತಿದ್ರು ಅಂಜದ ಗಂಡಲಿ, ಪ್ರೀತಿಯಲ್ಲಿ ರಸುಖ ಗೊತ್ತೇ ಇರಲಿಲ್ಲ ಅಂತೀಯ ಅಂತೀಯ, ಎಷ್ಟು ಚೆನ್ನಾಗಿತ್ತು. ಇವಾಗ ಅದನ್ನೇ ಚೇಂಜ್ ಮಾಡಿ ಹ್ಞೂ ಅಂತೀಯ ಮಾವ, ಊಹು ಅಂತೀಯ ಅಮ್ಮ, ಅದಕ್ ಮಕ್ಕಳು ಆಡಾಟ ಆಡಾಟ ಏನೂ ಮಾಡಕ್ಕಾಗಲ್ಲ. ಅವಾಗೆಲ್ಲ ಹಿಂಗ್ ಕುಣಿತಾ ಇದ್ರು, ಇವಾಗೆಲ್ಲ ಹಿಂಗೆ, ಏನೂ ಮಾಡಕ್ಕಾಗಲ್ಲ. ಚೇಂಜ್ ಕೇಳ್ತಾ ಇದ್ರ. ಅದಕ್ಕೆ ಯಾರು ಅಣ್ಣ ಬಂದ್ರು, ಏನ್ ಸಮಾಚಾರ, ನಾನೇನ್ ಮಾಡ್ತಾ ಇದ್ದೀನಿ ಗುರು ಇಲ್ಲಿ? ಯಾಕಂದ್ರೆ ನಾನು ಹಿಂಗೆ ಒಂದ್ಸರಿ ದೇವೇಗೌಡರು ವಾಯ್ಸ್ ಒಂದೆ ಹಿಂದ್ಗಡೆ, ಏ ನಾರಾಯಣ ಸ್ವಾಮಿ ಈ ಕಡೆ ಬಾರೋ ಅಂದ, ಅಲ್ಲಿ ಮೈ ಕಿಡ್ಕೊಂಡಪ್ಪ ಕುಂತವ್ರೆ ನೋಡಿ. ಈ ತರದವ್ರು ಬಂದು ನಮ್ಗೆ ಅವಾಗ ಅವಾಗ ಒಂಚೂರು ಎಚ್ಚರಿಕೆ ಮಾಡ್ತಾ ಇರ್ತಾರೆ. ಇರ್ಲಿ, ಅದಕ್ಕೆ ಹೇಳೋದು ಒಳ್ಳೊಳ್ಳೆ ಸಾಂಗ್ಗಳು ಏನಾದ್ರೂ ಕಲೀರಪ್ಪ. ಒಟ್ನಲ್ಲಿ ಈ ಜೂಜಿನ ಆಟಗಳು ಇತ್ತೀಚೆಗೆ ಜಾಸ್ತಿ ಆಗಿದೆ ನಿಮ್ಮ ಮೊಬೈಲ್ಗಳಲ್ಲಿ. ದಯವಿಟ್ಟು ಅದ್ರ ಆಟ ಮಾಟ ಆಡಬೇಡಿ. IPL BPL ಯಾವುದೋ ಒಂದು ಬರುತ್ತೆ, ನೋಡ್ಕೊಳ್ಳಿ. ಹಣ ಕಟ್ಟಕ್ ಹೋಗ್ಬೇಡಿ, ನಿಮ್ಮ ಆಸ್ತಿ ಮಾಡ್ಕೊಳಕ್ ಹೋಗ್ಬೇಡಿ. ಅದಕ್ಕೋಸ್ಕರ ಹೇಳ್ದ ಅವನು ಯಾರು, ನಮ್ಮ ವಿಕಿಪೀಡಿಯಾ, ನನ್ನ ಹೆಸರು ಚರಂಡಿ ಅಂತ, ನಾನು ಭಿವಂಡಿಲಿದ್ದೆ, ರಮ್ಮಿ ಆಟ ಆಡಿ ಆಡಿ ಈಗ ಚರಂಡಿಗೆ ಬಂದಿದ್ದೀನಿ, ನೀವು ಬೇಕಿದ್ರೆ ಆಡ್ಕೊಳ್ಳಿ. ಅದಕ್ಕೆ ಅವನದೇ ಒಂದು ಹಾಡು ಬಂತು, ನಾನು ನಂದಿನಿ ಬೆಂಗಳೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, IT ಕೆಲಸ ಮಾಡ್ತೀನಿ, ಊಟ ಸರಿಯಿಲ್ಲ ಅಂದ್ರು ತಿಂತೀನಿ, ಬಂದು ದುಡ್ಡೆಲ್ಲ ಮನೆ ಕಳಿಸ್ತೀನಿ. ನೋಡಿ, ಇಷ್ಟಿರ್ಬೇಕು, ಕೆಲಸ ಮಾಡ್ಬೇಕು, ಬಂದ ದುಡ್ಡನ್ನ ಮನೆ ಕಳಿಸ್ಬೇಕು. ಅಲ್ಲಿ ನಿಮ್ಮನ್ನ ಹಾಳು ಮಾಡುವಂತ ಇದು ಜೂಜ್ಕೋರ್ ಇರ್ತಾರೆ. ಅವ್ರು ಹೇಳ್ತಾರೆ, ಬಾರೇ ನಂದಿನಿ ರಮ್ಮಿ ಆಡಿಸ್ತೀನಿ, ಬೇಡ, ಬಾರೇ ನಂದಿನಿ IPL ಆಡಿಸ್ತೀನಿ, ಬೇಡ, ಬಾರೇ ನಂದಿನಿ ರಮ್ಮಿ ಆಡಿಸ್ತೀನಿ, ಓ ಬೇಡ ಓ ಬೇಡ ಓ ಬೇಡ.
ಈ ತರ ಹೇಳ್ಬೇಕು ನೀವು. ದುಡ್ಡು ಜೂಜಾಡ್ಸೋದಾದ್ರೆ ಬೇಡ ಬೇಡ. ಯಾಕಂದ್ರೆ ಮೊನ್ನೆ ತಾನೇ ಲಕ್ಷಾಂತರ ಸಾಲ ಮಾಡ್ಕೊಂಡು ಸತ್ತೋಗ್ಬಿಟ್ಟು ಅವ್ರ ತಂದೆ ತಾಯಿಗಳಿಗೆ ಪಾಪ 25,000 ಯಾರೋ ಕೊಡ್ತಾ ಇದ್ರು, ಇವ್ರ ಮಗ ಸತ್ತೋಗ್ಬಿಟ್ಟವನೇ ಪಾಪ ಇನ್ನಿಲ್ಲ ಅಂತ. ಆತರ ಮಾಡಬೇಡಿ ಅಂತ ಹೇಳ್ತಾ, ಈಗ ನಾನು ಹೇಳಿದ್ನಲ್ಲ ಕರಿಮಣಿ ಮಾಲೀಕ, ಇದನ್ನ ಯಾರ್ಯಾರ ಹತ್ರ ಹೋಗಿ ಕೇಳಿದ್ರೆ ಹೆಂಗಿರುತ್ತೆ ಅಂತ ಕೇವಲ ಹಾಸ್ಯಕ್ಕಷ್ಟೇ. ಸುಮ್ಮನೆ ಹೋಗ್ಬಿಟ್ಟು ಯಾಂಕರರು ಕರಿಮಣಿ ಮಾಲೀಕ ಯಾರು, ಕರಿಮಣಿ ಮಾಲೀಕ ಯಾರು, ನಮ್ಮ HD Kumaraswamy ಅವ್ರ ಹತ್ರ ಹೋಗ್ಬಿಟ್ಟು ಮೈಕ್ ಹಿಡಿದ್ರು, ಸರ್ ಕರಿಮಣಿ ಮಾಲೀಕ ಯಾರು ಅಂತ. ನಮ್ಮ ಮಾಜಿ ಮುಖ್ಯಮಂತ್ರಿ HD Kumaraswamy ಏನ್ ಹೇಳ್ಬೋದು ನೋಡಿ. ನೋಡಿ ಬ್ರದರ್, ಈ ಕರಿಮಣಿ ಮಾಲೀಕ ಯಾರು ಅಂತ ನಮ್ಮ ಅಪ್ಪನಾಣೆ ಗೊತ್ತಿಲ್ಲ. ಈ ಕರಿಮಣಿ ಮಾಡೋ ಸವಾಸನೆ ಬೇಡ. ಈ ಸವಾಸಗಳಿಂದ ಮಾನ ಮರ್ಯಾದೆ ಹೋಗೋದು ಗ್ಯಾರಂಟಿ. ಅದರಿಂದ ದಯವಿಟ್ಟು ಕರಿಮಣಿಗಳು ನಿಮ್ಗೆ ಏನೇನು ಬೇಕೋ, ಈ ಕಾಲದಲ್ಲಿ ಪಾಪ ಕರಿಮಣಿ ಹಾಕೊಳ್ಳೋರೆ ಎಲ್ಲ ಎಲ್ಲ ಗೋಲ್ಡ್ ಚೈನ್ ಹಾಕಂತವ್ರೆ. ಇನ್ನು ಕರಿಮಣಿ ಎಲ್ಲಿ ಹುಡ್ಕೋಣ ಬ್ರದರ್, ನಾವಂತ ಅವ್ರನ್ನ ಹುಡ್ಕಲ್ಲ. ಈಗ ಅಧಿಕಾರ ಇರೋದು ಸಿದ್ದರಾಮಯ್ಯನವ್ರಿಗೆ, ಅವ್ರನ್ನೇ ಹೋಗಿ ಕೇಳಿ. ಬರ್ತೀನಿ, ಎಲ್ಲರಿಗೂ ನಮಸ್ಕಾರಗಳು. ಇವ್ರು ಹಿಂಗ್ ಹೇಳತ್ತೆ ಚಪ್ಪಾಳೆ ತಟ್ಟಬೋದು. ಇದಾದ ಮೇಲೆ ಮೈಕ್ ತಗೊಂಡೋಗಿ ಸೀದಾ ಸಿದ್ದರಾಮಯ್ಯನವ್ರ ಹತ್ರ ಹಿಡಿದು ಬಿಟ್ರು ಹಿಂದಿನ ಮುಖ್ಯಮಂತ್ರಿಗಳಿಗೆ, ಅಣ್ಣ ಕರಿಮಣಿ ಮಾಲೀಕ ಯಾರು ಅಂತ ಹುಡುಕ್ತವ್ರೆ ಯಾರು ಅಂತ. ಅವ್ರ ಪಾಪ ಎಲೆಕ್ಷನ್ ಬಿಸಿ, ಮುಂದೆ ಏನೇನೋ ಆಗ್ತಾ ಐತೆ, ಅವ್ರು ಬಿಸಿ, ಅವ್ರಿಗೆ ಇವನೋ ಮೈಕ್ ಹಿಡಿದು ಬಿಟ್ಟ. ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಜಿ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ನೋಡಿ, ಏಯ್ ಹೊಡಿರಿ ಕಪಲ್ಗೆ ಅವನಿಗೆ, ಕೈ ಸಾಚಗ ಅವನ್ನ. ಆ ಏಯ್ ಯಾವನಪ್ಪ ಕರಿ, ಏಯ್ ನನಗೇನೇ ಗೊತ್ತು ಕರಿಮಣಿ ಮಾಲೀಕ, ಆ ಹೋಗಿ ಯಡಿಯೂರಪ್ಪನ್ ಕೇಳು. ಏ ನಿನಗ್ ಮದ್ವೆ ಆಗಿಲ್ವೇನಯ್ಯ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ಎಲ್ಲರಿಗೂ 7,000 ಬರ್ತಾ ಇದೆಯಾ? ಬಸ್ ಸಿಗ್ತಾ ಇದೆಯಾ? ನೋಡಿ ಇಲ್ಲಿ ಯಾವನ ಹೇಳ್ತಾವನೆ, ಸಿದ್ದರಾಮಯ್ಯನವರೇ ನೀವು 2,000 ರೂಪಾಯಿ ಭಾಗ್ಯ ಕೊಟ್ರಿ, ಅನ್ನ ಭಾಗ್ಯ ಕೊಟ್ರಿ, ಬಸ್ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನ ಭಾಗ್ಯ ಕೊಟ್ಟು ನಾನು ಮದುವೆ ಮಾಡಿಸಿ ಅಂತ. No marriage scheme. ಏ ನಿಂದೇನೇ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ್ ನನ್ನ ಹೆಂಡತಿ ಬಂದೇ ಇಲ್ಲ. ನನ್ನ ಎರಡು ಬಟ್ಟೆ ಹಾಕೊಂಡು ಬಸ್ಗೆ ಹೋದವಳು ಬಂದೇ ಇಲ್ಲ. ನೀವು ಫ್ರೀ ಬಸ್ ಮಾಡ್ಬಿಟ್ರಿ ಸಿದ್ದರಾಮಯ್ಯನವರೇ, ಹೆಂಗಸರು ಮನೇಲೇ ಇರ್ತಾ ಇಲ್ಲ. ಬಸ್ ಹತ್ತು ಹೋಗು, ಬಸ್ ಹತ್ತು ಹೋಗು, ವಾರಗಟ್ಲೆ ಬರ್ತಾ ಇಲ್ಲ. ಗಂಡಸರು ಊಟಕ್ಕೆ ಏನ್ ಮಾಡೋದು?
ಏಯ್ ಇಂದಿರಾ ಕ್ಯಾಂಟೀನ್ ಇಲ್ವೇನೆಯ? ಹೋಗ 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಆ ಆಯ್ತಾಯ್ತು, ಯಾರು ಇರ್ಲಿ. ಆಮೇಲೆ ಎಲ್ರು ಚೆನ್ನಾಗಿ ಹಬ್ಬ ಮಾಡ್ತವ್ರೆ ನಮ್ಮ ದೇಶವಾದಿಗಳು. ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗ್ಲಿ. ಇದಾದ್ಮೇಲೆ ಬಂದ್ರು ಸೀದಾ ಯಡಿಯೂರಪ್ಪನವ್ರ ಹತ್ರ ಬಂದ್ಬಿಟ್ಟು ಕೇಳಿದ್ರು, ಸರ್ ಕರಿಮಣಿ ಮಾಲೀಕ ಯಾರು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ ನೋಡಿ, ಬಂಧುಗಳೇ ನಮ್ಮ ಪ್ರಾಣ ಕರಿಮಣಿ ಮಾಲೀಕ ಯಾರು ಗೊತ್ತಿಲ್ಲ ಸ್ವಾಮಿ, ನಾವು ಅಧಿಕಾರದಲ್ಲೂ ಇಲ್ಲ, ನಮ್ಮ ಅಧಿಕಾರ ಮುಗ್ದಿದೆ, ಅದರಿಂದ ಬೇರೆ ಯಾರಾದ್ರೂ ಹೌದಾ ಹುಲಿ ಅನ್ನೋದು ಭಯ ಮುಚ್ಕೊಂಡು ಕೂತ್ಕೊಳ್ರಿ. ನಾನು ಹೌದಾ ಹುಲಿ ಅಲ್ಲ ಸ್ವಾಮಿ, ರಾಜಾಹುಲಿ ರಾಜಾಹುಲಿ ರಾಜಾಹುಲಿ. ಎಲ್ಲ ನಮಸ್ಕಾರ, ತಾಯಿ ನಮಸ್ಕಾರ, ಮಕ್ಕಳು ನಮಸ್ಕಾರ. ಅಂತೂ ಇಂತೂ ಬೆಳ್ಳುಳ್ಳಿ ಹೋಟ್ಲಲ್ಲಿ ಯಾವನ ರಾಹುಲ್ ನಾನು ಕಂಡಿಡಿದು ಬಿಟ್ರು ಕರಿಮಣಿ ಮಾಲೀಕ ಅಂತ. ಚಾಮರಾಜಪೇಟೆ ಜಮೀರ್ ಅಹಮದ್ ಹತ್ರ ಹೋಗಿ ಅವ್ರ ವಸತಿ ಸಚಿವರು, ಅಣ್ಣ
ಕಂಡಿಡಿದು ಬಿಟ್ವಿ ಬೆಳ್ಳುಳ್ಳಿ ಕಬಾಬ್ ಹೋಟೆಲ್ ಚಂದ್ರನಲ್ಲಿ ಕರಿಮಣಿ ಮಾಲೀಕ ರಾಹುಲ್ಲ ಅಂತ ಅಂದ್ರು. ಅವ್ರೇನನ್ ಬಂದ್ ನೋಡಿ,
ಕಂಜಾಜೇಶ್ ಬದಾರ್ ಕಂಜಾಜಲೇಶ. ಆಪಪ್ಪ ಲಾಟ್ರಿ ಏನ್ ಸರ್ ಇದು ಕಾರ್ಯಕ್ರಮ? ನಮ್ಮೂರ್ರಿ ತಿಂಡ್ಲ ಕಾರ್ಯಕ್ರಮ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ನಡೀತಾ. ಚಪಾಳೆ ತಟ್ಟಬೇಕು ನೀವು ಚಟಪಟ ಅಂತ, ಬಹಳ ಸಂತೋಷ ಆಗತ್ತೆ. ಅದನ್ನೇ ಹೇಳೋದು ನಾನು, ಮಿಸ್ಟರ್ ಸೂರ್ಯ, ನಿನ್ಗೆ ಒಳ್ಳೇದಾಯ್ತದ ಮಳೆ ಬಂದ್ರೆ. ಹಿಂದೆ ಮಳೆ ಬಂದಿಲ್ಲ, ನಮ್ಮ ಕಾರ್ಯಕ್ರಮ ಚೆನ್ನಾಗಿದೆ. ನಾಗರಾಜನ್ ಹೇಳಿದ್ದೀನಿ, ಫೋಟೋ ಚೆನ್ನಾಗಿ ತೆಗಿಬೇಕು ಬ್ರದರ್. ನೋಡಿ ಇಷ್ಟು ಹೇಳಿದ್ರು ಸುಮ್ಮನೆ ತಲೆ ಬಕ್ಕೊಂಡು ಕೂತಿದ್ದಲ್ಲ, ದೇವರೊಳಗೆ ಮಾಡ್ತಾರೆ ನಿನಗೆ. ನಿನ್ ಜನ್ಮಕ್ಕೆ ಹೋಗು. ಕಂಜಾಜೇಶ್ ಬ್ರದರ್, ಆ ಪಾಪ ಲಾಟ್ರಿ.
Thank you. ನೋಡಿ, ಇಷ್ಟು ಹೇಳಿದ ತಕ್ಷಣ ನಿಮ್ಮ ಮುಂದೆ ನಮ್ಮ ಚಲನಚಿತ್ರ ನಟ ರೆಬಲ್ ಸ್ಟಾರ್ ಅಂಬರೀಶ್ ಅವ್ರು ಬಂದಿದ್ರೆ ಹೇಗೆ ಮಾತನಾಡ್ತಾ ಇದ್ರು ನೋಡೋಣ. ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್. ಇಲ್ಲ, ಚಾನ್ಸೇ ಇಲ್ಲ, ನೋ ವೇ. ಅದಕ್ಕೆ ಹೇಳೋದು, ನಮ್ಮೂರಿನ ಜನ, ನಮ್ಮೂರಿನ ದೇವರು, ನಮ್ಮೂರಿನ ದೇವಸ್ಥಾನ, ನಮ್ಮೂರ ಉತ್ಸವ ಅಂತ ಮಾಡ್ತಾ ಇದ್ರೆ ನೆಂಟರು ಇಷ್ಟರು ಬಂದ ಬಳಗ ನಾವೆಲ್ಲ ಬರ್ತೀವಿ. ಇಂಥ ಕಾರ್ಯಕ್ರಮ ಚೆನ್ನಾಗಿ ನಡೆದ್ರೆ ನಾವು ಉಳ್ಕೊಳ್ಳೋದು. ರಾಜಕೀಯ ಪಾಜಕೀಯ ನಮಗ್ ಬೇಡ. ನಾವು ಕಲಾವಿದರು. ಕಲಾವಿದರು ಅಂದ್ರೆ ನೀವು ಚಪ್ಪಾಳೆ ತಟ್ತಿರಲ್ಲ, ಅಷ್ಟು ಸಾಕು. ಯಾಕಂದ್ರೆ ಒಬ್ಬ ಪುನೀತ್ ರಾಜ್ಕುಮಾರ್ಗೆ ನೀವು ಕೊಟ್ಟಂತ ಗೌರವ ನೋಡಿದ್ರೆ ಏಳೇಳು ಜನ್ಮಕ್ಕೂ ನಾವು ಕಲಾವಿದರಾಗಬೇಕು ಅನಿಸ್ತಾ ಇದೆ. ಹಾ, ಇವ್ರಿಗೆ ಮಾತನಾಡಿದ್ರೆ ಅವರ ಕುಚುಕು ಗೆಳೆಯ ಯಾರು? ಅಭಿನಯ ಭಾರ್ಗವ ಸಾಹಸ ಸಿಂಹ ವಿಷ್ಣುದಾದ ಡಾಕ್ಟರ್ ವಿಷ್ಣು ವರ್ಧನ್, ನಮ್ಮ ವಿಷ್ಣುಜಿ ಅವರ ಒಂದು ಧ್ವನಿ. ಓಯ್, ನೀನು ಮಂತ್ರಿ ಆದ್ರೆ ನಾನು ರಾಜ ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಯಾಕಂದ್ರೆ ನನ್ನ ಸಿನಿಮಾ ಡೈಲಾಗ್ ಯಾವತ್ತಿದ್ರು ರಾಜಕಾರಣಿಗಳ 5 ವರ್ಷ ಆಯಸ್ಸಷ್ಟೇ, ನಾವು ರೈತರ ಮಕ್ಕಳು ಸಾಯ ತನಕ ರಾಜಯ್ಯ. ಹೇ ಹೇ ಹೇ, ಈ ಕದಂಬ ಕರೆಂಟ್ ಇದ್ದಾಗೆ ಪ್ರೀತಿಯಿಂದ ಸ್ವಿಚ್ ಹಾಕಿದ್ರೆ ಬೆಳಕು, ಕೋಪದಿಂದ ಕೈ ಹಾಕಿದ್ರೆ ಶಾಕು. That is Kadamba. ಹೌದಾ ಹೌದಾ? ಇದೆಲ್ಲ ನಮ್ಮ ಸಿನಿಮಾ ಡೈಲಾಗ್ ಇರ್ಬೋದು. ಆದ್ರೆ ನಮ್ಮ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ? ಈ ದೇಶ ಕಾಯ್ತಮ್ಮ ಯೋಧ, ಅವನು ನಮ್ಮ ನಿಜವಾದ ಹೀರೋ. ಉದ್ದಿ ಬಿತ್ತಿ ಅನ್ನ ಕೊಡೋ ರೈತ ನಮ್ಮ ನಿಜವಾದ ಹೀರೋ. ನಿಮ್ಮನ್ನೆಲ್ಲ ಭೂಮಿಗೆ ತಂದಿರೋ ನಿಮ್ಮ ತಂದೆ ತಾಯಿಗಳು ನಿಮ್ಮ ನಿಜವಾದ ಹೀರೋ ಹೀರೋಯಿನ್. ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌದಾ ಹೌದಾ? ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಒಂದು ಧ್ವನಿ. ಗೀತಾಂಜಲಿ ಹಾಲು ಗೆನ್ನೆಗೆ ಹಾಲು ಕನ್ನಿಗೆ ಹೆಣ್ಣಿಗೆ ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ಈ ತರ ಹಾಡು ಹೇಳ್ಕೊಂಡು ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಕುಣಿದ ತಾಳಕ್ಕೆ ಕುಣಿದ ನಲಿದ ಮೇಳಕ್ಕೆ ನಲಿದ ನನ್ನಂತೆ ಸಂತೋಷಕ್ಕೆ ಆ ಅದಕ್ಕೆ ಹೇಳೋದು ನಮ್ಮ ಕನ್ನಡ ಗೀತೆ ಚಂದ, ಕನ್ನಡ Janapada ಚಂದ, ಕನ್ನಡಿಗರ ಮನಸ್ಸು ಇನ್ನೂ ಚಂದ. ಎಲ್ಲರೂ ಕೇಳ್ತಾರೆ, ಶಂಕರ್ ನಾಗ್ ಅವ್ರೆ ನಿಮ್ ಸ್ಮಾರಕ ಬೆಂಗಳೂರಿನಲ್ಲಿ ಎಲ್ಲೂ ಇಲ್ಲ ಅಂತ. ನಾನು ಹೇಳೋದಿಷ್ಟೇ, ನನ್ನ ಸ್ಮಾರಕ ಬೆಂಗಳೂರಿನಲ್ಲಿ ಹುಡ್ಕೋಕ್ ಹೋಗ್ಬೇಡಿ. ನೀವು ಆಟೋ ಹತ್ಬೇಕಾದ್ರೆ ಆಟೋ ಹಿಂದೆನೋ ಮುಂದೆನೋ ನನಗೋಸ್ಕರ ಇಷ್ಟು ಜಾಗ ಕೊಟ್ಟು ಒಂದು ಫೋಟೋ ಹಾಕಿರ್ತಾರಲ್ಲ, ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರ್ನಾಗ್ ಬೇಡ ಅಂತ ಹೇಳ್ತಾ ಅವ್ರ ಮಾತ್ರ ಮುಕ್ತಾಯ ಮಾಡ್ತಾ ಇದ್ರಿ. ಎಲ್ಲಾ ತಿಂಗಳು ಮಹಾಜನತೆಗೆ ಈ ನಿಮ್ಮ ಶಂಕರ್ನಾಗ್ ಮಾಡುವಂತ ನಮಸ್ಕಾರಗಳು. ಎಲ್ಲ ನಮಸ್ಕಾರ, thank you. ಬರಲ್ಲ ಶಂಕರಣ್ಣ ಅವ್ರು ಈಗ ಮಾತನಾಡಿದ್ರೆ ಹೊರನಟ ಪದ್ಮಭೂಷಣ ಗಾನ ಗಂಧರ್ವ ರಾಜ ಡಾಕ್ಟರ್ ರಾಜ್ಕುಮಾರ್. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಒಂದು ಕಿತ್ತು ಜಟಕ ಬಂಡೆ ಇದು ಓಡಿಸುವ ಬಂಡೆ. ಆಹಾ ಆಹಾ ಆಹಾ. ಕನ್ನಡದ ನುಡಿ ಚಂದ, ಕನ್ನಡದ ಜನ ಚಂದ, ಕನ್ನಡಿಗರ ಮನಸ್ಸು ಅಂದ. ನಿಮ್ಮ ರಾಜ್ಕುಮಾರ 3ನೇ ಕ್ಲಾಸ್ ಓದಿ MA ಮೇಯಿಸ್ತಾ ಇದ್ದಂತ ಮುತ್ತುರಾಜನ್ನ ನೀವೆಲ್ಲರೂ ಕೂಡ ರಾಜ್ಕುಮಾರನನ್ನಾಗಿ ಮಾಡಿದ್ರಿ. ನಿಮ್ಮ ರಾಜ್ಕುಮಾರ ಹೆಚ್ಚು ಓದ್ದವನಲ್ಲ. ಆ ದಾದಾ ಸಾಹೇಬ್, ಕರ್ನಾಟಕ ರತ್ನ, ಪದ್ಮಭೂಷಣ ಈ ಪ್ರಶಸ್ತಿಗೆಲ್ಲ ನಾನು ಅರ್ಹನಾಗಿದ್ದ ಎಲ್ಲ. ಅದೆಲ್ಲ ಯಾರಿಗೆ ಸೇರಬೇಕು? ಇಲ್ಲಿ ನನಗೆ ಚಪ್ಪಾಳೆ ತಟ್ತಿರಲ್ಲ ಈ ನನ್ನ ಅಭಿಮಾನಿ ದೇವರುಗಳು ನಿಮಗಳಿಗೆ ಸಲ್ಲಬೇಕು ಅಂತ ಹೇಳ್ತಾ, ನಾನು ಅಭಿಮಾನಿಗಳನ್ನ ದೇವರು ಅಂತಂದೆ. ಈ ಅಭಿಮಾನಿ ದೇವರುಗಳು ನನ್ನ ಪುತ್ರ ಪುನೀತ್ ರಾಜ್ಕುಮಾರ್ ಅಪ್ಪನ ನೀವುಗಳು ದೇವರು ಮಾಡಿದ್ರಿ. ಅಪ್ಪನ ಮೀರ್ಸಿದ ಮಗ ಅಪ್ಪು ಅನ್ನೋದನ್ನ ತೋರಿಸಿದ್ರಲ್ಲ, ಎಷ್ಟು ಸಾಕು ಅಭಿಮಾನಿ ದೇವರುಗಳೇ, ಶರಣ ಶರಣಾರ್ಥಿ. ಹಾಗೇನೆ ನಮ್ಮ ಕಿಚ್ಚ ಸುದೀಪ್ ಅವರು ಎರಡು ಪ್ರಶ್ನೆ ಕೇಳ್ತಾರೆ. ಒಂದು ಹುಚ್ಚ ವೆಂಕಟ್ಗೆ, ಇನ್ನೊಂದು ವರ್ತೂರ್ ಸಂತೋಷ್ ಅವ್ರಿಗೆ. ಅಪ್ಪನ ಬಗ್ಗೆ ಕೇಳಬಹುದು, ಏನ್ ಹೇಳ್ತಾರೆ ನೋಡ್ತಾಣ. ನಮ್ಮ ಹುಡುಗರಿಗಾಗಿ ಒಂದು 4 ಸ್ಟಾರ್ಗಳ ಡೈಲಾಗ್, ನಂತರ ಕಾರ್ಯಕ್ರಮ ಇನ್ನೂ ಪ್ರಾರಂಭ ಆಗುತ್ತೆ. ಈಗ ಕಿಚ್ಚ ಸುದೀಪ್ ಅವ್ರು ಕೇಳ್ತಾ ಇದ್ದಾರೆ. ಎಲ್ಲರಿಗೂ ನಮಸ್ಕಾರ. ಹುಚ್ಚ ವೆಂಕಟ್ ಅವರೇ, ನೀವು ಬಿಗ್ ಬಾಸ್ ಬಂದಿದ್ರಿ, ನೀವು ನಿಮ್ ತಂದೆ ಬಗ್ಗೆ ಏನ್ ಹೇಳ್ತೀರಾ?
ನನ್ನ ಮಗ ನಾನು ಎಕಡ ನಮ್ಮ ಅಪ್ಪ ಕೋಟ್ಯಾಧಿಪತಿ.
ನಿಮ್ಮಪ್ಪ ಕೋಟ್ಯಾಧಿಪತಿ ಅಂತೀರಾ ಅಂದ್ರೆ ಮದುವೆ ಆಗಿಲ್ಲ ಯಾಕೆ?
ಬೇಡಪ್ಪ, ನಾನೇ 10 ರೂಪಾಯಿ 20 ರೂಪಾಯಿ ಕಷ್ಟ ಪಡ್ತಾ ಇದ್ದೀನಿ. ಇನ್ನು ಮದುವೆ ಆಗ್ಬಿಟ್ರೆ ಕಷ್ಟ, ನನಗೆ ಮದುವೆ ಬೇಡ.
ನೀವು ಮದುವೆ ಬೇಡ ಅಂದ್ರೆ ನಿಮ್ಗೋಸ್ಕರ ಒಂದು ಹುಡುಗಿ ಒಂದು ಹಾಡು ಹೇಳ್ತಾ ಇದ್ದಾಳೆ, ಕೇಳಿಸ್ಕೊಳ್ಳಿ.
ನಾನು ಮದುವೆ ಬೇಡ ಅಂದ್ರು ನನಗೋಸ್ಕರ ಹಾಡು ಹೇಳ್ತಾಳ. ಯಾವ್ದದು ಹಾಡು? ಕವಲಯ್ಯ ಕವಲಯ್ಯ ಬೇಡಪ್ಪ, ಈ ಕಾವಾಲಿಗಳ ಸವಸ ಬೇಡ. ಈಗಲೇ ಹಿಂಗೆ ಮುಳುಗ್ತಾವಳೆ, ಇನ್ನು ಮದುವೆ ಆದ್ರೆ ಕಷ್ಟ. ನನ್ನ ಮಗನ್ ನನಗೆ ಬೇಡ.
ಧನ್ಯವಾದಗಳು ಹುಚ್ಚ ವೆಂಕಟ್ ಅವರೇ. ವರ್ತೂರ್ ಸಂತೋಷ್ ಅವರೇ, ನೀವು ನಿಮ್ ತಂದೆ ಬಗ್ಗೆ, ನಿಮ್ಮ ಅಪ್ಪನ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ, ನಾನು ನಮ್ಮ ಅಪ್ಪನ ಹುಟ್ಟಿರೋದು. ನಮ್ಮ ಅಪ್ಪನ ಕೊಟ್ಟಿರೋದಕ್ಕೆ ನಾನು ನಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತೀನಿ ಅಣ್ಣ. ಒಂದು ಅರ್ಥ ಮಾಡಗ್ರಿ, ನಮ್ಮ ಅಪ್ಪನಿಗೆ ಬೇರೆಯವ್ರು ಯಾರಾದ್ರೂ ಹುಟ್ಟಿದ್ರೆ ನಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ರಿ. ಅವ್ರ ಮನೆ ಕಾಯುವಾಗ ದೇವ್ರು ನೋಡ್ಕೊತಾನಣ್ಣ. ಹೊಟ್ಟೆ ಉರಿಸ್ತಾರ ನನ್ನ ಮಕ್ಕಳು ಅವರಿಬ್ರು ಸೇರ್ಕೊಂಡು. ಅವ್ರಿಗೆ ಏನು ಬರ್ಬೇಕು ಅಂತ ಗೊತ್ತಿಲ್ರ ಅಣ್ಣ. ನಮ್ಮ ಮೇಲೆ ಕಂಡು ಅದೇನು ಮಾಡ್ಕಾಕೋ ಅವ್ರಿಗೆ ಏನು ಗೊತ್ತಿಲ್ಲ ಅಣ್ಣ. ಆ ದೇವ್ರು ಭಗವಂತನೇ ನೋಡ್ಕೋತಾರೆ. ನಾನು ಬರ್ತೀನಿ, ನಮಸ್ಕಾರ. ಒಟ್ನಲ್ಲಿ ರೈತರ ಮಕ್ಳಿಗೆ ಹೆಣ್ ಕೊಟ್ರಕ್ಕ, ಯಾಕಂದ್ರೆ ಒಂದ್ ವರ್ಷದೊಳಗೆ ರೈತರ ಮಕ್ಳಿಗೆ ಹೆಣ್ ಕೊಟ್ರೆ ಒಂದು ಮಕ್ಕಳು ಮಾಡ್ಕೊಡ್ತಾರೆ.
ನೀವು ಸಾಫ್ಟ್ವೇರ್ ಅವರು ಅಂತ ಗಂಟು ಹಾಕಿದ್ರೆ ಒಂದ್ ವರ್ಷದೊಳಗೆ ನಿಮ್ಮ ಮಗಳಿಗೆ ಡೈವರ್ಸ್ ಕೊಡ್ತಾರೆ. ನಮ್ಮ ರೈತರ ಮಕ್ಕಳಿಗೆ ಹೆಣ್ ಕೊಡ್ರಿ, ಜನ್ಮ ಉದ್ಧಾರ ಆಗುತ್ತೆ. ಏನ್ ಹೇಳ್ತಾರಪ್ಪ? ಬರ್ತೀನ್ರಣ್ಣ, ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು.
ಸಿನಿಮಾ ಡೈಲಾಗ್ ಆಕ್ಚುಲಿ ಒಂದೇ ಮಾತು ಹೇಳ್ತಾ ಇದ್ದೀನಿ ಚಿನ್ನ, ಒಂದೇ ನಿಮಿಷ ಅಮ್ಮ, ಎಲ್ಲರಿಗೂ ಹೇಳ್ತಾ ಇದ್ದೀನಿ ಶ್ರೇಣ. ನನ್ನ ಸಿನಿಮಾದಲ್ಲಿದ್ದಂತ ಡೈಲಾಗು ಹೆಣ್ಮಕ್ಳು ಅಂತ ಅರ್ಶನ ಕುಂಕುಮನ ಬಾಟ ಮಾಡ್ಕೊಂಡಿದೀವಿ ಅಂತದ್ರಲ್ಲಿ ಪಾಠ ಮಾಡ್ತಾರೆ ಬಿಡಲ್ಲ. ಇನ್ನು ಹೆಣ್ಮಕ್ಳು ತಂಟೆಗೆ ಬಂದ್ರೆ ಹೊಲ್ಲ ಜಿಲ್ಲೆನು ಕುಡಿತೀವಿ. ನನ್ ಕಾಟೇರ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತಣ್ಣ, ಅನ್ನನ ದ್ಯಾವ್ರು ಅಂತ ಕರಿತೀವಿ ಅಂತ ದ್ಯಾವ್ರನ್ನ ಸೃಷ್ಟಿ ಮಾಡೋನು ರೈತ. ಅಂತ ರೈತರಿಗೆ ನೀವು ಎಷ್ಟು ಚಪ್ಪಾಳೆ ಕೊಡ್ತೀರಾ ನೋಡ್ಬೇಕಣ್ಣ. ಆಟ್ಸಪ್ಪ, thank you ಮಾ, thank you ಚಿನ್ನ.
ಸೌಂಡ್ ಕೊಟ್ಟಿದ್ದೀರೇನ್ರಿ? ಬಹಳ ಸಂತೋಷ. ಈ ದೇವೇಗೌಡರು ಹುಟ್ಟು ಹೋರಾಟಗಾರರು. ತಪ್ಪು ಯಾರೇ ಮಾಡಿರ್ಲಿ, ಅದು ಮಕ್ಕಳಾಗಿರ್ಲಿ ಮೊಮ್ಮಕ್ಕಳಾಗಿರ್ಲಿ, ದೇವೇಗೌಡ ಸಹಿಸೋದಿಲ್ಲ. ತಪ್ಪು ತಪ್ಪೇ. ನಾನು ಅದನ್ನು ಜೋರಾಗಿ ಹೇಳ್ತೀನಿ ರೀ, ದೇವೇಗೌಡನಿಗೆ ಭಯ ಇಲ್ಲ. ಬಹಳ ಸಂತೋಷ. ಒಂದು ಹೇಳ್ತೀನಿ ಕೇಳಿ ಇವತ್ತು.
ಅಣ್ಣ, ಪಿಜ್ಜಾ ಬರ್ಗರ್ ತಿನ್ಬೇಕಂತೆ ನೋಡಿ.
ಏ ಯಾರು ಇದು ನಾನ್ ಸೆನ್ಸ್, ಗೆಟ್ ಲಾಸ್ಟ್ ಇಡಿಯಟ್. ಯಾರು ಈ ಪಿಜ್ಜಾ ಬರ್ಗರ್ ತಿನ್ನಿ ಅಂತ ಹೇಳೋದು? ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ದಯವಿಟ್ಟು ಕೇಳಿಸ್ಕೊಳ್ಳಿ. ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿರುತ್ತೆ. ಜಂಕ್ ಫುಡ್ ತಿನ್ಬೇಡಿ, ರಾಗಿ ಮುದ್ದೆ ತಿನ್ನಿ, ದೇಹಕ್ಕೆ ತಂಪು, ತೋಳಿಗೆ ಬಲ. ನನ್ನ ಜೊತೆ ನರೇಂದ್ರ ಮೋದಿಯವರು ಬಂದಿದ್ದಾರೆ, ಬನ್ನಿ ಮಾತಾಡಿ.
भाई और बहनों, हम सब भारतीय हैं। भाई और बहनों, भारत देश में भाषा ने, धर्म ने, भारत एक। देवेगौड़ा जी,
ನಮ್ಮ ಅಪ್ಪನಾಣೆ ಹಿಂದಿ ಅರ್ಥ ಆಗಿಲ್ಲ, ದಯವಿಟ್ಟು ಕನ್ನಡದಲ್ಲಿ ಹೇಳಿ.
ಎಲ್ಲ ತಿಂಗಳು ಮಹಾಜನತೆಗೆ ನಿಮ್ಮ ನರೇಂದ್ರ ಮೋದಿಯವರ ನಮಸ್ಕಾರಗಳು. ಭಾಯ್ और बहनों,
ದಯವಿಟ್ಟು ಮೋದಿಯವರೇ, ಈ ಥರ ಕೈನ ಅಳ್ಳಾಡಿಸ್ಬೇಡಿ. ಮೊನ್ನೆ MLA ಎಲೆಕ್ಷನ್ನಲ್ಲಿ ಕರ್ನಾಟಕದಲ್ಲಿ ನೀವು ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ಬಿಟ್ರು. ನೆಕ್ಸ್ಟ್ ಟೈಮ್ ಎಲೆಕ್ಷನಲ್ಲಿ ಈ ಥರ ಕೈ ಅಳ್ಳಾಡಿಸ್ದೆ ಈ ಕೈನಲ್ಲಿ ಒಂದು ಹೂವು ಹಿಡ್ಕೊಂಡು ಅಳ್ಳಾಡಿಸಿ ಅಳ್ಳಾಡಿಸಿ ಅಳ್ಳಾಡಿಸಿ. ಮೊನ್ನೆ ನೀವು ಮಾಡಿರೋದಕ್ಕೆ ನಿಮಗೂ ಲಾಸು, ನನಗೂ ಲಾಸು.
देवेगौड़ा जी क्या चाहिए आपको, क्या चाहिए?
ಇದೇನ್ರಿ ಹೇಳಿದ್ರಿ ಇವರು?
देवेगौड़ा जी क्या चाहिए?
ನಾನು ಚಹಾ ಕುಡಿಯಲ್ಲ, ಕಾಫಿ ಮಾತ್ರ.
अच्छा तमाश, अच्छा तमाश। देवेगौड़ा जी क्या बात है, क्या बात है।
ನಾನು ರೈಸ್ ಬಾತ್ ತಿನ್ನಲ್ಲ, ರಾಗಿ ಮುದ್ದೆ ಮಾತ್ರ. ನಮ್ಮ ಮನೆಗೆ ಬನ್ನಿ, ರಾಗಿ ಮುದ್ದೆ ತಿನ್ನಿ. ಕೊನೆಯದ ಒಂದು ಮಾತು ಹೇಳ್ತೀನಿ, ಆಡಿಸಿ ನೋಡು, ಬೀಳಿಸಿ ನೋಡು, 92 ವರ್ಷ ವಯಸ್ಸು ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ.